ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಈ ಕಡೆ ದತ್ತಾಬಾಯಿ ದೃಷ್ಟಿಯನ್ನ ಮನೆಯಿಂದ ಹೊರಗಡೆ ಹಾಕೇ ಬಿಟ್ರ ಏನಾಯ್ತು ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಆ ಮನೆಗೆ ಒಂದು ಅತ್ತಿಗೆಯಾಗಿ ಒಂದು ತಾಯಿಯಾಗಿ ಏನು ಮಾಡ್ಬೋದು ಎಲ್ಲವನ್ನ ಕೂಡ ಮಾಡ್ತಿದ್ದಾಳೆ. ನೇತ್ರ ಅಪ್ಸೆಟ್ ಆದಾಗ ಅವಳನ್ನ ಕಾಳಜಿ ಮಾಡ್ತಾಳೆ, ಅದನ್ನು ಕೂಡ ಒಂದು ಕೆಟ್ಟ ರೀತಿಯಲ್ಲಿ ಗಂಡನ ಮುಂದೆ ಪೋಟ್ರೆ ಮಾಡಿಸ್ತಾಳೆ ಈ ಕಡೆ ನೇತ್ರ ಅಂತಾನೆ ಹೇಳ್ಬೋದು. ಈ ಕಡೆ ತನಗೂ ಮೆಚುರಿಟಿ ಇದೆ, ತನ್ನ ಡೆಸಿಷನ್ ತಗೊಳಕ್ ಬರುತ್ತೆ, ನನಗೆ ಇರಿಟೇಟ್ ಮಾಡ್ತಿದ್ದಾಳೆ ನಿನ್ನ ಹೆಂಡತಿ ಅಂತ ಹೇಳಿ ದತ್ತಾಬಾಯಿ ಹತ್ರ ಚಾಡಿ ಹೇಳ್ತಾಳೆ. ಇದರಿಂದ ದತ್ತಾಬಾಯಿ ಕೂಡ ದೃಷ್ಟಿಯನ್ನ ಎಚ್ಚರಿಸ್ತಾರೆ. ನೀನು ನನಗೆ ಹೆಂಡತಿ ಆಗಿರ್ಬೋದು, ನಾನು ನಿನ್ನನ್ನು ಸಹಿಸ್ಕೋಬಹುದು, ಆದರೆ ಎಲ್ಲರೂ ಸಹಿಸ್ಕೋಬೇಕು ಅಂತಿಲ್ಲ. ಜೊತೆಗೆ ನೀನು ನಿನಗೆ ಅತ್ತಿಗೆ ಅಂತ ಅನ್ಕೋಬಹುದು, ಬಟ್ ನೀನು ಅತ್ತಿಗೆ ಅನ್ನೋದನ್ನ ಅವರು ಒಪ್ಕೋಬೇಕಾಗತ್ತೆ. ಜೊತೆಗೆ ಇಲ್ಲಿವರೆಗೂ ಆಯಿತು, ಒಂದಿನ ಕೂಡ ನೀನು ಅವ್ರ ಮನಸ್ಸನ್ನ ಗೆಲ್ಲೋಕ್ಕಾಗಿಲ್ಲ, ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು. ಚೋಟು ಏನು ಹೇಳಿದ್ರು ಹೇಳು, ತನ್ನ ವಿಶ್ವನ ತಾನು ನೋಡ್ಕೋತೀನಿ, ನಾನು ದೊಡ್ಡೋಳಾಗಿದ್ದೀನಿ ಅಂತ ತಾನೆ, ಅಂದಮೇಲೆ ನಿನ್ನ ತಲೆ ಕೆಡಿಸ್ಕೋಕೂಡ್ದು ಅಂತ ಹೇಳಿ ದತ್ತಾಬಾಯಿ ದೃಷ್ಟಿಗೆ ಹೇಳ್ತಾರೆ. ಈ ಎಲ್ಲ ಮಾತುಕತೆ ನಂತರ ಕೂಡ ಇಲ್ಲಿ ದೃಷ್ಟಿ ಅಡುಗೆ ಮನೆಯಲ್ಲಿ ಇರಬೇಕಿದ್ರೆ ನೇತ್ರ ಕತ್ಲಲ್ಲಿ ಮನೆಯಿಂದ ಹೋಗ್ತಿರೋದನ್ನ ಗಮನಿಸ್ತಾಳೆ. ತಕ್ಷಣ ಅವಳನ್ನ ಆಟೋ ಮಾಡ್ಕೊಂಡು ಫಾಲೋ ಮಾಡ್ಕೊಂಡು ಹೋಗ್ತಾಳೆ. ಜೊತೆಗೆ ಬಜರಂಗಿಗೂ ಕೂಡ ನೇತ್ರ ಅವರು ಅಪಾಯದಲ್ಲಿದ್ದಾರೆ ಅಂತ ಮೆಸೇಜ್ ಮಾಡ್ತಾರೆ. ಅಲ್ಲಿಗೆ ಚಿನ್ಮಯ್ ಬರ್ತಿದ್ದಾಗೆ ಚಿನ್ಮಯ್ನ ತರಾಟೆಗೆ ತಗೋತಾಳೆ ದೃಷ್ಟಿ. ಇಲ್ಲಿ ಚಿನ್ಮಯಿ ನೇತ್ರನ ಕರ್ಕೊಂಡು ಹೋಗೋಕ್ ನೋಡಿದ್ರೆ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳಿ ಕೈಗೆ ಚಪ್ಪಲಿ ತಗೋಬೇಕಾಗತ್ತೆ ಅಂದಾಗ ಇಲ್ಲಿ ಕಪಾಳ ಮಾಕ್ಕೆ ಹೊಡೆದೇ ಬಿಡ್ತಾಳೆ ಈ ಕಡೆ ನೇತ್ರ. ಆದ್ರೂ ಕೂಡ ಇಲ್ಲಿ ದೃಷ್ಟಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರುವುದಿಲ್ಲ, ನೇತ್ರನ ಬಿಡುವುದೇ ಇಲ್ಲ ಅಂತಿದ್ದಾಳೆ. ಆದ್ರೆ ನೇತ್ರ ಪ್ರೀ ಪ್ಲಾನ್ ಮಾಡಿದ್ದೆ, ನೀ ನಿನಗೆ ನಿನ್ನ ಗಂಡನ ಮೇಲೆ ಆಣೆ, ನಿನ್ನ ತಾಳಿ ಮೇಲೆ ಆಣೆ, ಈ ಒಂದು ಜಾಗದಿಂದ ಆಚೆ ಕಡಿಬಾರ್ದು ಅಂತ ಹೇಳಿ ಚಿನ್ಮಯಿ ಜೊತೆ ಪಾಳು ಮನೆಗೆ ಹೋಗ್ಬಿಡ್ತಾಳೆ. ಈ ಕಡೆ ಏನ್ ಮಾಡಿ ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಚೋಟು ಕಾಣಿಸ್ತಿಲ್ಲ ಅಂತ ಶರು ಬಂದು ಹೇಳಿದಾಗ ಪ್ಯಾನಿಕ್ ಆಗಿರ್ತಾರೆ ದತ್ತಬಾಯಿ. ಅಷ್ಟರಲ್ಲಿ ಬಜರಂಗಿ ಬಂದದ ದೃಷ್ಟಿ ಈ ರೀತಿ ಮೆಸೇಜ್ ಮಾಡಿದಾಳೆ, ನಡಿ ದತ್ತು ಅಂತ ಹೇಳಿ ಕರ್ಕೊಂಡ್ ಬರ್ತಾರೆ. ಈ ಕಡೆ ದೃಷ್ಟಿ ಕೂಡ ಆಣೆ ಭಾಷೆಗೆ ಬೆಲೆ ಕೊಟ್ಕೊಂಡು ಕೂತ್ಕೊಂಡಿದ್ರೆ ಈ ಸಮಯದಲ್ಲಿ ಆಗೋದಿಲ್ಲ, ದೇವ್ರೆ ದಯವಿಟ್ಟು ಹಾಸನಾಂಬೆ ಕ್ಷಮಿಸ್ಬಿಡು, ಆಣೆನ ಮೀರ್ಬೇಕಾಗುತ್ತೆ, ಯಾಕಂದ್ರೆ ಒಂದು ಹುಡುಗಿ ಒಂದು ಜೀವ ಇದೆ, ಜೀವನ ಇದೆ ಅಂತ ಹೇಳಿ ಆಣೆನ ಮೀರಿ ಹೋಗ್ಬೇಕು. ಅಷ್ಟರಲ್ಲಿ ದತ್ತಬಾಯಿ ಬರ್ತಾರೆ. ಚೋಟು ಎಲ್ಲಿ ಅಂದಾಗ ಪಾಳು ಮನೆಯನ್ನ ತೋರಿಸಿದಾಗ ಎಲ್ರು ಕೂಡ ಅಲ್ಲಿ ಹೋಗ್ತಾರೆ. ಹೋಗಿದೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. Because ಅಲ್ಲಿ ಏನಾಗ್ತದೆ ಅಂದ್ರೆ ಚಿನ್ಮಯಿ ಪ್ರಪೋಸ್ ಮಾಡ್ತಿದ್ದಾನೆ ನೇತ್ರಾಗೆ, ನಿನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೋತೀನಿ, ನಾನು ನಿನ್ನ ಖುಷಿಯಿಂದ ನೋಡ್ಕೋತೀನಿ, ನಿಮ್ಮ ಅಣ್ಣನಷ್ಟೇ ಚಂದ ನೋಡ್ಕೋತೀನಿ, ನಾನು ಒಪ್ಕೋ ನೇತ್ರ ಅಂತ ಹೇಳಿ ಪ್ರಪೋಸ್ ಮಾಡ್ತಿರುವುದನ್ನ ನೋಡಿದೆ ಈ ಕಡೆ ಬಜರಂಗಿ ನೇತ್ರ ಅಂತ ಹೇಳಿ ಕೂಗ್ಬಿಡ್ತಾರೆ. ಈ ಕಡೆ ದತ್ತು ಕೂಡ ದೃಷ್ಟಿಗೆ ಇಲ್ಲಿ ಏನಪ್ಪ ಇದೆ ಅಂಥದ್ದು ಏನು ನಡೀತದೆ ಇಲ್ಲಿ ಅಂತ ಅಂತ ಹೇಳಿ ಈ ಕಡೆ ಆ, ನೇತ್ರ ಅಂತೂ ಏನ್ ಬ್ರೋ ಇದಲ್ಲ, ಎಲ್ಲಿ ಹೋದ್ರೂ ನೆಮ್ಮದಿ ಇರೋದಿಲ್ಲ ಅಲ್ಲ, ನೀನು ಮದುವೆ ಆಗಿದ್ರಿಂದ ನಮಗೆಲ್ಲ ಇರಿಟೇಟ್ ಆಗ್ತದ, ನಿಜವಾಗ್ಲೂ ನಾವು ಒಂದು ಕ್ಷಣ ಕೂಡ ನೆಮ್ಮದಿಯಾಗಿರೋಕ್ಕಾಗೋದಿಲ್ಲ, ನನ್ನ ಬದುಕಲ್ಲಿ ಖುಷಿ ಸಂತೋಷನೇ ಇಲ್ವಾ, ಎಲ್ಲದಕ್ಕೂ ಕೂಡ ಹಾಳು ಮಾಡೋಕೆ ಈ ದೃಷ್ಟಿ ಕಾಯ್ತಾ ಇರ್ತಾಳೆ, ನಿಜವಾಗ್ಲೂ ನನ್ನ ಖುಷಿ ಸಂತೋಷ ಪ್ರತಿ ಕ್ಷಣ ಕೂಡ ಇವಳು ಹಾಳು ಮಾಡ್ತಿದ್ದಾಳೆ, ಅಂತ ಹೇಳಿ ಎಮೋಷ್ನಲ್ ಡ್ರಾಮಾ ಮಾಡ್ತಿದ್ದಾಳೆ. ತದನಂತರ ಬಜರಂಗಿಗೆ ನೇತ್ರನ ಕರ್ಕೊಂಡ್ ಬಾ ಅಂತ ಹೇಳಿ ದೃಷ್ಟಿನ ಎಳ್ಕೊಂಡು ಬಂದ್ಬಿಡ್ತಾರೆ ದತ್ತಬಾಯ್. ಎಳ್ಕೊಂಡು ಬಂದಿದೆ, ಏನಾಗಿದೆ ದೃಷ್ಟಿ ನಿನಗೆ? ಹೆಂಡತಿ ಹೆಂಡತಿ ಅಂತ ಕರಿತೀನಿ ಅನ್ ಮಾತ್ರಕ್ಕೆ ನಾನು ನಿನಗೆ ಹೆಂಡತಿ ಸ್ಥಾನ ಕೊಟ್ಟಿದ್ದೀನಿ ಅಂತಲ್ಲ, ನಾನು ನಿನ್ನ ಮದುವೆ ಆಗಿದೆ ನಿನಗೆ ಪನಿಷ್ಮೆಂಟ್ ಕೊಡಬೇಕು ಅಂತ, ಶಿಕ್ಷಿಸಬೇಕು ಅಂತಾನೆ ಹೊರತು ನಿನ್ನ ಹೆಂಡತಿಯಾಗಿ ನೋಡ್ಕೊಳ್ಳೋದಕ್ಕಲ್ಲ. ಒಂದು ವಿಷಯ ತಿಳ್ಕೊ, ನಿನ್ನೆನೇ ಹೇಳಿದ್ದೆ ಅಲ್ವಾ ನಾನು, ಚೋಟು ವಿಷಯಕ್ಕೆ ಬರಬೇಡ, ಅವಳದನ್ನ ಅವಳು ನೋಡ್ಕೋತಾಳೆ ಅಂತ. ಮತ್ತೆ ನಿನ್ಗೆ ಯಾಕೆ ಬೇಕಿತ್ತು ಈ ಹೊಸ ಬರಿ ಅಂತ ಕೇಳ್ತಿದ್ದಾರೆ. ಅದು ಕತ್ಲಲ್ಲಿ ಹೋದ್ರಲ್ವಾ, ಗಾಬರಿ ಆಯಿತು ಅಂದಾಗ ನನ್ನ ಎಬ್ಬಿಸ್ಬೇಕಿತ್ತು ನೀನು ಅಂತ ದತ್ತಾಬಾಯಿ ಕೇಳ್ತಿದ್ದಾರೆ. ಅದು ಎಬ್ಬಿಸಿದ್ರೆ ನೀವು ಕೋಪ ಮಾಡ್ಕೋತೀರಾ ಅಂತ ಎಬ್ಬಿಸ್ಲಿಲ್ಲ ಅಂದಾಗ ಎಲ್ಲದಕ್ಕೂ ಒಂದು ರೀಸನ್ ಇರುತ್ತೆ ಅಲ್ವಾ ನಿನಗೆ? ಹೌದು, ಅಲ್ಲಿ ಏನಾಗ್ತದೆ ಅಂತ ಈ ರೀತಿ ಹೋಳು ಮರ್ಯಾದೆ ಕಳಿಬೇಕು ಅಂತಾನೆ ನೀನು ಬಂದೆ ಅಂತ ಅನ್ಕೊಂಡೆ, ಅದಕ್ಕೆ ನಮ್ಮನ್ನೆಲ್ಲ ಕರ್ಸಿರ್ಬೇಕಲ್ವಾ, ನಿನ್ಗೆ ಇದೇ ಅಲ್ವಾ ಖುಷಿ, ಮರ್ಯಾದೆ ತೆಗೆಯೋದು ಎಲ್ಲ. ಜೊತೆಗೆ ನಿಮ್ಮಂಥ ಹೆಣ್ಮಕ್ಳು ನನ್ಗೆ ತುಂಬ ಚಂದ ಗೊತ್ತು, ಎಲ್ಲರೂ ಎಂಥವ್ರು ಅಂತ, ಎಲ್ಲರೂ ಕೈ ಕೊಟ್ಟು ಹೋಗೋರೆ. ಈಗ ಇಬ್ರು ಹೋದ್ರು, ಜೊತೆಗೆ ನೀನು ಕೂಡ ಹೋಗ್ತೀಯ, ನೀನು ಏನು ಪರ್ಮನೆಂಟ್ ಆಗಿ ಇಲ್ಲಿರೋದಿಲ್ಲ. ಸುಮ್ಮನೆ ಯಾಕೆ ನನ್ನ ಮನೆ, ನಾನು ಅತ್ತಿಗೆ ಅಮ್ಮನ ಥರ ಇರ್ತೀನಿ ಅಂತೆಲ್ಲ ಡ್ರಾಮಾ ಮಾಡ್ತಾ ಇದ್ಯಾ, ಸಾಕು ನಿನ್ನ ನಾಟಕನ ನಿಲ್ಲಿಸು ಅಂತ ಹೇಳ್ಬಿಡ್ತಾರೆ. ಈ ಕಡೆ ದೃಷ್ಟಿಗೆ ತುಂಬ ನೋವಾಗ್ಬಿಡತ್ತೆ. ತದನಂತರ ಕಾರಲ್ಲಿ ಕೂರಿಸ್ಕೊಂಡು ಮನೆ ಕರ್ಕೊಂಡು ಬಂದೇ ಬಿಡ್ತಾರೆ. ಈ ಕಡೆ ನೇತ್ರ ಅಂತೂ ಅಬ್ಬಾ ಬ್ರೋ ಏನೂ ಹೇಳಲಿಲ್ಲ, ಖಂಡಿತವಾಗ್ಲೂ ಈಗ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಬಜರಂಗಿ ನೇತ್ರನ ಎಳ್ಕೊಂಡು ಬಂದಿದ್ದೆ. ಏನಾಗ್ತದೆ ಇಲ್ಲಿ ನೇತ್ರ, ಏನು ಹೇಳ್ದೆ ನೀನು? ಜಸ್ಟ್ ಫ್ರೆಂಡ್ ಅಂದೆ, ಇವಾಗೇನು ಆಗ್ತಿರೋದು ಅಲ್ಲಿ ಅಂತ ಕೇಳ್ತಿದ್ರೆ ನಿನ್ಗೇನಾಗಬೇಕು? ಯಾಕೆ ನಿಂಗೆ ಹೊಟ್ಟೆ ಕಿಚ್ಚಾಗ್ತಿದ್ಯಾ? ನಾನು ನಿನ್ನ ಪ್ರಪೋಸ್ ಮಾಡಿದಾಗ ನೀನು ಫ್ರೆಂಡ್ ವಿಷಯ ಅದು ಇದು ಅಂತ ಅನ್ಕೊಂಡು ನನ್ನ ಪ್ರಪೋಸ್ ರಿಜೆಕ್ಟ್ ಮಾಡಿದೆ ಅಲ್ವಾ, ಈಗ ಯಾಕೆ ನನ್ನ ಬಗ್ಗೆ ನೀನು ತಲೆ ಕೆಡ್ಸ್ಕೊತಿದ್ಯಾ? ಸಾಕು, ಫ್ರೆಂಡ್ ಕಾರಣಕ್ಕೋಸ್ಕರ ತಲೆ ಕೆಡ್ಸ್ಕೊತಿದ್ದೀನಿ, ಫ್ರೆಂಡ್ ತಂಗಿ ಅದು ಇದು ಅಂತೆಲ್ಲ ಮಾತಾಡ್ಬೇಕಾಗಿಲ್ಲ ನೀನು ಅಂತ ಹೇಳಿ ನೇತ್ರ ಮಾತಾಡಿದಾಗ ನೀನು ಮದುವೆ ಆಗೋದಿಲ್ಲ ಅಂತ ಅವನ್ನ ಮಾತು ಕೊಡು ಅಂದಾಗ ಇಲ್ಲಿ ನೇತ್ರ ಮಾತು ಕೊಡುವುದಕ್ಕೆ ಹಿಂಜರಿತಾಳೆ. ಜೊತೆಗೆ ಇನ್ನು ನನ್ನ ವಿಷಯಕ್ಕೆ ನೀನು ಬರಬೇಡ, ಯಾವುದೇ ರೀತಿಲಿ ನಾನು ನಿನ್ಗೇನು ಆಗ್ಬೇಕಾಗಿಲ್ಲ ಅಂದಮೇಲೆ ನೀನು ಯಾಕೆ ನನ್ನ ಬಗ್ಗೆ ತಲೆ ಕೆಡ್ಸ್ಕೊತೀಯ? ಬ್ರೋನೇ ಸೈಲೆಂಟ್ ಆಗಿದ್ರು ಅದನ್ನ ನೋಡಿ ಅಂದಮೇಲೆ ನಿನಗೇನಿದೆ ವಿಷಯ ಅಂತ ಹೇಳಿ ನೇತ್ರ ಕೇಳಿದ ತಕ್ಷಣ ಇನ್ ಯಾವತ್ತೂ ಕೂಡ ನಾನು ನಿನ್ ವಿಷಯಕ್ಕೆ ತಂಟೆಗೆ ಬರೋದಿಲ್ಲ ಅಂತ ಬಜರಂಗಿ ಹೇಳ್ಬಿಡ್ತಾರೆ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ನೇತ್ರ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ. ಯಾಕಂದ್ರೆ ಆ ಬ್ರೋ ದೃಷ್ಟಿ ಕರ್ಕೊಂಡು ಇನ್ನೂ ಕೂಡ ಮನೆಗೆ ಬಂದಿಲ್ಲ ಅಂದ್ರೆ ಖಂಡಿತ ಆ ಒಳ್ಳೇದೇ ಆಗಿದೆ ಅಂತ ಅನ್ಸುತ್ತೆ ಅನ್ಕೋತಿದ್ದಾಗೆ ನೇತ್ರ ರೂಮ್ಗೆ ದತ್ತಾಬಾಯಿ ಬರ್ತಾರೆ. ಬಂದಿದ್ದೆ, ಡೋರ್ನ ಲಾಕ್ ಆಗಿದೆ, ನಾನು ಅಲ್ಲಿ ಮಾತಾಡ್ಲಿಲ್ಲ, ಯಾಕಂದ್ರೆ ನಿನ್ಗೆ ಅವಮಾನ ಆಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ. ನಿಜವಾಗ್ಲೂ ದೃಷ್ಟಿ ಹೇಳಿದ್ದೇನು ತಪ್ಪಿಲ್ಲ, ಆದ್ರೂ ಕೂಡ ನಾನಿನ್ನ ಅಲ್ಲಿ ಬಿಟ್ಕೊಡ್ಲಿಲ್ಲ. ಒಂದ್ ಮಾತು ಹೇಳ್ತೀನಿ ನೇತ್ರ, ಕೇಳಿಸ್ಕೊ ಚೋಟು, ಮನೆ ಮರ್ಯಾದೆ ಬಂದಾಗ ನಾನು ಎಲ್ರ ಪಾಲಿಗೂ ದತ್ತಾಬಾಯಿ ಆಗ್ಬೇಕಾಗತ್ತೆ, ನೀನ್ ಬ್ರೋ ಆಗಿ ಇರೋದಿಲ್ಲ. ಮನೆಗೆ ಮರ್ಯಾದೆ ಹಾಳು ಮಾಡೋದು, ಇಷ್ಟೊತ್ತು ಸರಿ ರಾತ್ರಿಲಿ ಹೊರಗಡೆ ಹೋಗೋದು ಯಾವುದು ಕೂಡ ಸರಿ ಇಲ್ಲ. ಒಳ್ಳೆ ಉದ್ದೇಶಕ್ಕೋಕೆ, ಆದ್ರೆ ಇಂಥ ಕಾರಣಕ್ಕಲ್ಲ. ಇದೆಲ್ಲ ಇಷ್ಟೊತ್ತಲ್ಲೇ ಆಗ್ಬೇಕು ಅಂತಿರ್ಲಿಲ್ಲ. ನಿಜವಾಗ್ಲೂ ನನಗೆ ತುಂಬಾನೇ ಸಿಟ್ಟು ಬಂದಿತ್ತು. ಇದೇ ಕೊನೆ, ಇನ್ ಯಾವತ್ತೂ ಕೂಡ ಇದು ರಿಪೀಟ್ ಆಗ್ಕೂಡ್ದು ಅಂತ ಹೇಳಿ ದತ್ತಾಬಾಯಿ ತುಂಬಾನೇ ರೇಗಿ ಹೋಗ್ಬಿಡ್ತಾರೆ. ಈ ಕಡೆ ಚೋಟುಗೂ ನೇತ್ರಾಗಂತೂ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಇವನೇನು ನನ್ನ ಅಣ್ಣನ ಸ್ವಂತ ಅಣ್ಣನ ಥರ ನನ್ನ ಮೇಲೆ ಅಧಿಕಾರ ಚಲಾಯಿಸ್ತಾನೆ ಹಾಗೆ ಹೀಗೆ ಅಂತಾರೆ. ನಂತರ ಬಜರಂಗಿ ಹತ್ರ ಹೋಗಿದ್ದೆ. ಈ ಕಡೆ ದತ್ತಾಬಾಯಿ ಆ ಚಿನ್ಮಯ್ ಏನು ಎಂತು ಎಲ್ವನ ಕೂಡ ಕಂಡಿಡಿ, ಅವನು ಒಳ್ಳೆಯವನಾಗಿದ್ರೆ ಅವನು ಬಡವ ಆದ್ರೂ ಪರವಾಗಿಲ್ಲ, ನಾನು ನೇತ್ರನ ಕೊಟ್ಟು ಮದುವೆ ಮಾಡ್ತೀನಿ, ಅವನು ಏನು ಹೇಳಿದ್ದು ನೇತ್ರ ಹತ್ರ ಅಲ್ಲಿ ಎಂದು ನಿಜವಾಗ್ಲೂ ನಿಜ ಆಗಿದ್ರೆ, ಅದನ್ನ ಬಿಟ್ಟು ಬೇರೆ ಏನಾದರೂ ಇದ್ರೆ ಖಂಡಿತ ಅವನು ಏನು ಅನ್ನೋದನ್ನ ತಿಳ್ಕೊಂಡು ನನಗೆ ಹೇಳು, ಖಂಡಿತ ಅವನನ್ನ ಅಂತೂ ಉಳಿಸೋದಿಲ್ಲ, ಈಗಲೇ ಅದಕ್ಕೆ ಅಂತ್ಯ ಹಾಡ್ತೀನಿ ಅಂತ ಹೇಳಿ ದತ್ತಬಾಯಿ ಹೇಳಿದ್ದಾರೆ. ಈ ಕಡೆ ಬಜರಂಗಿ ಅಂತೂ ನನಗೆಲ್ಲ ಸತ್ಯ ಗೊತ್ತು, ಹೇಗೆ ಹೇಳೋಣ, ಹೇಳಿದ್ರೆ ಸಾಕ್ಷಿ ಬೇಕು, ಸಾಕ್ಷಿ ಹುಡ್ಕೊಂಡೇ ಬರ್ತೀನಿ ದತ್ತು ಅವನು ಎಂತವನು ಅಂತ ನಿನ್ನ ಮುಂದೆ ತೋರಿಸೋದಕ್ಕೆ ಅಂತ ಬಜರಂಗಿ ಕೂಡ ಅನ್ಕೋತಾರೆ. ನಂತರ ಶರು ಹತ್ರ ಅದೇ ವ್ಯಕ್ತಿ ಚಿನ್ಮಯ್ ಮಾತಾಡ್ತಿದ್ದಾರೆ. ಏನ್ ಮೇಡಮ್ ನಿಮ್ದು ಸೂಪರ್ ಮೇಡಮ್, ನಿಮ್ಮ ಐಡಿಯಾ, ಏನ್ ಮಾಡ್ಬೇಕು ಅನ್ಕೊಂಡಿದ್ರ? ಅಲ್ಲಿ ಸರಿ ರಾತ್ರಿಲಿ ಬಂದ್ರೆ ಅವಳ ಬಗ್ಗೆ ಕೂಡ ಕೆಟ್ಟ ಭಾವನೆ ಬರೋದಿಲ್ವಾ ನೇತ್ರ ಬಗ್ಗೆ, ನೀವು ಏನ್ ಮಾಡೋಕೆ ಹೊರಟಿದ್ರ ಅಂತ ಕೇಳಿದಾಗ ಇನ್ ಫಾರ್ಟಿ ಏಯ್ಟ್ ಅವರ್ಸ್ ಅಲ್ಲಿ ಎಲ್ಲ ಕೂಡ ಗೊತ್ತಾಗುತ್ತೆ ಅಂತ ಶರು ಹೇಳ್ತಾರೆ. ಅಷ್ಟರಲ್ಲಿ ದತ್ತು ಬರ್ತಾರೆ. ದತ್ತು ಬಂದಿದ್ದ ಈ ಕಡೆ ಶರು ಕೇಳಿಸ್ಕೊಂಡ್ರು ಅಂತ ಒಂದು ಕ್ಷಣ ಹೆದರ್ಕೊಂಡ್ಬಿಡ್ತಾಳೆ. ಬಟ್ ದತ್ತು ಏನು ಕೇಳಿಸ್ಕೊಂಡಿರುವುದಿಲ್ಲ. ಏನೋ ಡೀಪಾಗಿ ಮಾತಾಡ್ತಿದ್ದೆ ಯಾರೋ ಫ್ರೆಂಡ್ಸ್ ಜೊತೆ ಅಂದಾಗ ನಿರ್ಮಲಾ ಜೊತೆ. ಅವಳ ತಮ್ಮ ತುಂಬಾ ಬದಲಾಗ್ಬಿಟ್ನಂತೆ ಹೆಂಡತಿ ಬಂದ್ಮೇಲೆ, ಅದನ್ನೇ ಹೇಳ್ತಿದ್ಲು ಅಂದಾಗ ನಾನು ಕೂಡ ಬದಲಾಗಿದ್ದೀನಲ್ವಾ ಅಕ್ಕ, ನಿನ್ಗೂ ಕೂಡ ಬೇಜಾರು ಆಗ್ತಿರ್ಬೇಕಲ್ವಾ ಅಂದಾಗ ಇಲ್ಲ ದತ್ತು, ಖಂಡಿತ ಮನೆ ಅಂದಮೇಲೆ ಅದಕ್ಕೆ ನಾದ್ನೀರ್ ನಡುವೆ ಜಗಳ ಬರ್ತಾನೆ ಇರುತ್ತೆ, ನೀನು ಅದಕ್ಕೆಲ್ಲ ವರಿ ಮಾಡ್ಕೋಬೇಡ, ನಿಜವಾಗ್ಲೂ ನನ್ಗೆ ಆ ರೀತಿ ಏನೂ ಕೂಡ ಬೇಜಾರಿಲ್ಲ, ನೀನು ಏನು ಮಾಡೋಕ್ಕಾಗತ್ತೆ, ಮನೆಯಿಂದ ದೃಷ್ಟಿನ ಆಚೆ ಕಳ್ಸೋಕ್ಕಾಗತ್ತಾ ಅಂತ ಹೇಳಿ ತಲೆಗೆ ಮನೆಯಿಂದ ಕಳಿಸು ಅನ್ನೋದನ್ನ ತುಂಬ್ತಾರೆ. ಈ ಕಡೆ ದತ್ತಬಾಯಿ ಅದನ್ನೇ ಯೋಚನೆ ಮಾಡ್ತಿದ್ದಾರೆ. ಆ ಕಡೆ ದೃಷ್ಟಿ ಕೂಡ ಕಣ್ಣೀರು ಹಾಕ್ತಿರ್ತಾಳೆ. ದತ್ತಬಾಯಿ ನನಗೆ ಈ ರೀತಿ ಎಲ್ಲ ಅಂದ್ಬಿಟ್ರು ಅಂತ, ಬಟ್ ಸೈಲೆಂಟ್ ಬಂದಿದೆ. ದತ್ತಾಬಾಯಿಗೆ ನಿನ್ನ ಮೇಲೆ ಪ್ರೀತಿ ಇದೆ, ಆ ರೀತಿ ಏನೂ ಇಲ್ಲ, ಆ ರೀತಿ ಇದ್ದಿದ್ರೆ ಮಂಗಲ್ಯ ಸರ ಎಲ್ಲ ಮಾಡಿಸ್ಕೊಡ್ತಿರ್ಲಿಲ್ಲ, ಅವರೇ ತಂದು ನಿನ್ನ ಕುತ್ತಿಗೆಗೆ ಹಾಕ್ತಿರ್ಲಿಲ್ಲ, ನಿಜವಾಗ್ಲೂ ಬೇಜಾರು ಮಾಡ್ಕೋಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಸಮಾಧಾನ ಮಾಡಿ ಕಣ್ಣೀರನ್ನ ಒರೆಸ್ತಾರೆ. ಸರಿ ಅಂತ ಹೇಳಿ ದೃಷ್ಟಿ ಕೂಡ ಖುಷಿಯಿಂದ ಹೋಗ್ತಾಳೆ. ಬಟ್ ಕೈಯಲ್ಲಿ ನೋಡಿದ್ರೆ ಕಪ್ಪು ಅನ್ಕೊಳ್ಳುತ್ತೆ, ಹೆಂಗಪ್ಪ ಬಂತು ಇದು ಕಪ್ಪು ಅನ್ಕೋತಿದ್ದಾರೆ. ಫೈನಲಿ ದೃಷ್ಟಿಯ ಬಣ್ಣದ ಸತ್ಯ ಕೂಡ ಬಟಾ ಬೈಲಾಗೋದ್ರಲ್ಲಿದೆ. ಹಾಗಿದ್ರೆ ಅಲ್ಲಿ ದತ್ತಾಬಾಯಿ ಸಿಡಿದೆದ್ದಿದ್ರೆ ದೃಷ್ಟಿನ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಮುಂದಾಗೇ ಬಿಡ್ತಾರೆ. ಹಾಗಾದ್ರೆ ಇಲ್ಲಿ ಶರು ಪ್ಲಾನ್ ವರ್ಕೌಟ್ ಆಯ್ತಾ? ದೃಷ್ಟಿಯನ್ನ ಮನೆಯಿಂದ ಹೊರಗಡೆ ದಬ್ಬೆ ಬಿಟ್ರ ದತ್ತಾಬಾಯಿ? ಏನಾಯ್ತು, ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.